ಕಿಟ್ಟಿ ಸರ್, ನೀವಿಬ್ಬರು ಕೂತ್ಕೊಂಡು ಇದ್ರ ಬಗ್ಗೆ ಚರ್ಚೆ ಮಾಡಿರ್ತೀರಾ, ಈ ಫೋಟೋಗಳು ನೋಡಿರ್ತೀರಾ, ಏನು ಹೇಳ್ತಾರೆ ಸರ್? ಆ ಆ ಸರ್ ಏನು ಹೇಳಿದ್ರು ಇದೆಲ್ಲ ಫೋಟೋ ಎಲ್ಲ ನೋಡಿದಾಗ ಏನು ಅನ್ಸ್ ಏನು ಹೇಳಿದ್ರು ಅಂತ?
ಒಂದು ನೀವು ಅವ್ರನ್ನೇ ಕೇಳಬೇಕು, ಇನ್ನೊಂದು ಅಲ್ಲ ನಾವು ಮಾಡಿರೋದು ಖಂಡಿತ ಉಂಟು.
ಅಲ್ಲ, ನೀವಿಬ್ಬರು ಚರ್ಚೆ ಮಾಡಿ.
ಅವರು ಫಸ್ಟ್ ಟೈಮ್ ಅದನ್ನು ನೋಡಿದಾಗ he was very very devastated. ಅಂದರೆ ಒಂಥರ ಬೇಸರ ಮಾಡ್ಕೊಂಬಿಟ್ಟು, ಇದು ನಿಜಾನ ಅಂದರೆ ಹಿಂಗಾಗೋಯ್ತಾ ಅಂತ ಒಂದು ಹೇಳಿದ್ದು. ಆ್ಯಂಡ್ ತುಂಬ ಪ್ರಾಕ್ಟಿಕಲಾಗಿ ನನಗೆ ಅವರು ಹೇಳಿದ್ದು ಇಷ್ಟೇ, ಅಯ್ಯೋ ಬಾನಿ ಹಿಂಗಾಗೋಯ್ತಲ್ಲ, ಇವಾಗ ದರ್ಶನ್ ಇಂದ ಎಷ್ಟು ತಂತ್ರಜ್ಞ ಅಂದರೆ ತಂತ್ರಜ್ಞರು ಮತ್ತು ಡೈರೆಕ್ಟರ್ ಆಗಿರ್ಬೋದು, ಪ್ರೊಡ್ಯೂಸರ್ಸ್ ಆಗಿರ್ಬೋದು, ಎಲ್ಲರಿಗೂ ಎಂಥ ದೊಡ್ಡ, ನೀವು ಹೇಳಿದ್ರಲ್ಲ ಚಿತ್ರರಂಗಕ್ಕೆ ಹೊಡೆತ ಬೀಳುತ್ತಾ ಅಂತ, ಇದೇ ಮಾತು ಹೇಳಿದ್ದು. ಖಂಡಿತ ಹೌದು, ಹೊಡೆತ ಬೀಳುತ್ತೆ. ನಾನಂತ ನನ್ನ ವಾದ ಬೇರೆ ಇತ್ತು, ಏನಿವಾಗ ಮಾಡಿರೋದಕ್ಕುಂಟು ಅನುಭವಿಸ್ಲಿ, ಮಾಡಿದುಣ್ಣೋ ಮಾರಾಯ ಅಂತ ಇರಲ್ವಾ ಅಂತ ನಾನು ವಾದ ಮಾಡ್ತಾಯಿದ್ದೆ. ಅದೆಲ್ಲ ಸತ್ಯ. ಅಪಾರ್ಟ್ ಫ್ರಮ್ that ಮಾಡಿದರೆ ಶಿಕ್ಷೆ ಆಗಲಿ ಅದೆಲ್ಲ ಬೇರೆ, ಬಟ್ ಅಪಾರ್ಟ್ ಫ್ರಮ್ that ಎಷ್ಟು ದೊಡ್ಡ ಹೊಡೆತ ಗೊತ್ತಾ ಇದು ನಮ್ಮ ಚಿತ್ರರಂಗಕ್ಕೆ. ಅವರಿಂದ ಇವಾಗ ನೋಡು, ನಾನೇ ಇವಾಗ ಒಂದು ಮೂವತ್ತು ನಲ್ವತ್ತು ಸಿನಿಮಾ ನಾನು ಮಾಡಿದ್ದೀನಿ. ಆ ಸಿನಿಮಾದಲ್ಲಿ ಕ್ಯಾಲ್ಕುಲೇಟ್ ಮಾಡ್ತಾ ಹೋದರೆ ಕೋಟಿಗೆ ಒಂದು ಎಷ್ಟು ಎಷ್ಟೋ ಕೋಟಿ ನಾನು ಚಿತ್ರರಂಗಕ್ಕೆ ಕೊಡುಗೆ ಕೊಟ್ಟಿದ್ದೀನಿ ಬಾನಿ. ಹಾಗೆ ದರ್ಶನ್ ಅಂತ ದರ್ಶನ್ನು ಎಷ್ಟು ಕೋಟಿ ಕೊಟ್ಟಿರೋದ, ನಾನು ಅಷ್ಟು ನಾನು ಇಷ್ಟು ಕೋಟಿ ಕೊಟ್ಟಿದ್ರೆ ದರ್ಶನ್ ಎಷ್ಟು ಕೋಟಿ ಕೊಟ್ಟಿದ್ದಾರೆ ಗೊತ್ತಾ ಕೊಡುಗೆ ಚಿತ್ರರಂಗಕ್ಕೆ. ಅದನ್ನು ಯೋಚನೆ ಮಾಡ್ತಾಯಿದ್ದೀನಿ ನಾನು. It's A loss ಅಲ್ವಾ ಚಿತ್ರರಂಗಕ್ಕೆ, ಆಗಬಾರ್ದಾಗಿತ್ತು, ಯಾಕಿಂತ ಕೆಲಸ ಮಾಡ್ಕೊಂಬಿಟ್ಟು ದರ್ಶನ್ನು ಅಂತ ಅವರ ಇದಿತ್ತು, ಬೇಸರ ಇತ್ತು.
ಎಸ್ ಮ್ಯಾಮ್, ಇವತ್ತು ಇಲ್ಲಿ ಬಂದಿದ್ದೀವಿ. ಇಲ್ಲಿ ಬಂದಾಗೆಲ್ಲ ನನ್ನ ತಂದೆ ನೆನಪಾಗ್ತಾ ಇದೆ. ಇಲ್ಲೆಲ್ಲ ತಂದೆ ಓಡಾಡಿದಂಥ ಜಾಗ, ನೀವು ತಂದೆಗೆ ಮುದ್ದಿನ ಮಗಳು, ಪ್ರೀತಿಯ ಮಗಳು. ಸೊ ನಿಮ್ಗೆ ನಮ್ಗೆ ಅವ್ರನ್ನ ನೆನ್ಸ್ಕೊಂಡಾಗೆಲ್ಲ ನೀವು ನೆನಪಾಗ್ತೀರಾ. ಸೊ ಅಪ್ಪನ ಎಷ್ಟು ಮಿಸ್ ಮಾಡ್ಕೊಳ್ತಾ ಇದ್ದೀರಾ ಮ್ಯಾಮ್? ಫೈನಲ್ ಅದೊಂದು ಪ್ರಶ್ನೆ ಇರಲಿ ಅಂತ.
<laughs> ಖಂಡಿತ ಹೌದು. ಮೊದಲೆಲ್ಲ ತುಂಬ ಅಂದರೆ ಬೇಸರ ಆಗ್ತಾಯಿತ್ತು, ಅಂದರೆ ಒಂಥರ ಸಾವು ಅನ್ನೋದನ್ನು ಸ್ವೀ ಸ್ವೀಕಾರ ಮಾಡ್ಕೊಳ್ಳೋಕೆ ಕಷ್ಟ ಆಗ್ತಿತ್ತು. ಅಪ್ಪ ಅಪ್ಪ ಅಂದ ತಕ್ಷಣ ಒಂಥರ ಕುಸ್ದಂಗೆ ಆಗೋರೋ ಫೀಲಿಂಗ್ ಬರ್ತಾಯಿತ್ತು, ಆ ಥರ ಆಗ್ತಿತ್ತು. ಬಟ್ ಇವಾಗ ಒಂಥರ I am living him, I am celebrating him. ಅವರ ಬರವಣಿಗೆ ಅಲ್ಲಿ ಆಗಿರಬಹುದು, ಅವರ ಇದು ನೀವು ಹೇಳ್ದಂಗೆ ಅವರ ಆಫೀಸಲ್ಲಿ ನಾನು ಅವರ ಚೇರ್ ಅನ್ನೋದಿಲ್ಲ, ತೊಡೆ ಅಂತೀನಿ, ಅವ್ರ ತೊಡೆ ಮೇಲೆ ಕೂತ್ಕೊಂಡಾಗ ಆಗಿರ್ಬೋದು, ಅವರ ಮಲ್ ಎಲ್ಲ ಹಾಗೆ ಹಾಗೇ ಇದೆ.
ಅವ್ರ ಮಲಗೋ ಜಾಗ, ಅವ್ರ ಅಪ್ಪಗೆ.
ನಾ ಹೇಳಿದ್ನಲ್ಲ, ಅಪ್ಪ ಬೇಕು ಅಂತ ಅನ್ಸಿದಾಗ ಆ ಜಾಗದಲ್ಲೇ ಒಂದು ಸ್ವಲ್ಪ ಹೊತ್ತು ಮಲ್ಕೊಳ್ತೀನಿ. ಅವ್ರು ಹೊದ್ಕೊಳ್ತಾ ಇದ್ದಿದ್ದು ಬೆಡ್ಶೀಟ್ನ ನಾನು ಒಂದು ಸ್ವಲ್ಪ ಹೊದ್ಗೆನ ಹೊದ್ಕೊಂಡು ಅವ್ರ ಅಪ್ಪಗೇನೋ ಏನೋ ಅಂತ ಅಂತ ಅನ್ನೋ ಫೀಲಲ್ಲಿರ್ತೀನಿ. ಮತ್ತು ಒಂಥರ ಅಪ್ಪ ಅಂತಂದರೆ it's it's like a morning coffee, ಒಂದು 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 ಎನರ್ಜಿ ಬರುತ್ತೆ. It it's nice, it's nice feeling. I still miss him, but I live him.
ನಿಮ್ಮ ಜೊತೆನೇ ಇದ್ದಾರೆ.
ಯಾ, ನನ್ನ ಜೊತೆನೇ ಇದ್ದಾರೆ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.